ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to our channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏನು ಅಂತ ನಿಮಗೆ ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ. ಹೌದು, ಹೋಮ್ ಟೂರ್ ಮಾಡೋಣ ಅಂತ. ಸೊ ಆರ್ಮಿ ಕ್ವಾಟ್ರಸ್ ಹೇಗಿರುತ್ತೆ, ನಮಗೆ ಕೊಟ್ಟಿರೋ ಅಂಥದ್ದು ಸಿಂಗಲ್ ಕ್ವಾಟ್ರಸ್ಸು, ಸೊ ಹೇಗಿರುತ್ತೆ ಅಂತ ನೋಡೋಣ ಇವತ್ತಿನ ವಿಡಿಯೋದಲ್ಲಿ. ವಿಡಿಯೋ ಶೂಟ್ ಮಾಡಿ ಇಟ್ಕೊಂಡು ಸುಮಾರು ಒಂದು ನಾಲ್ಕೈದು ದಿನ ಆಯಿತು. ಸ್ಟಾರ್ಟಪ್ ವಿಡಿಯೋ, ಎಂಡ್ ವಿಡಿಯೋ ಯಾವುದೂ ಇರಲಿಲ್ಲ. ಸೊ ಹಾಗಾಗಿ ಒಂದು ಒಳ್ಳೆ ಟೈಮ್ ನೋಡಿಕೊಂಡು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಇವತ್ತು ಸ್ಟಾರ್ಟಿಂಗ್ ವಿಡಿಯೋ ಮಾಡಿಕೊಂಡು ಸ್ವಲ್ಪ ವಿಡಿಯೋ ಎಲ್ಲ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ವಿಡಿಯೋನ ಕಂಪ್ಲೀಟ್ಲಿ ಪೂರ್ತಿಯಾಗಿ ನೋಡಿ ಹೇಗಿತ್ತು ನಮ್ಮ ಕ್ವಾಟ್ರಸ್ ವಿಡಿಯೋ ಅಂತ ಕಮೆಂಟ್ ಮಾಡೋದು ಮರಿಬೇಡಿ. ಬನ್ನಿ ಆಗಿದ್ರೆ ಮನೆ ಒಳಗಡೆ ಹೋಗೋಣ. ನಾನು ಮೊದಲನೇದಾಗಿ ವರಾಂಡದಿಂದ ವಿಡಿಯೋ ಶೂಟ್ ಮಾಡ್ಕೋತಾ ಇದ್ದೀನಿ. ಸೊ ವಿಡಿಯೋ ಮಾಡಲಿಕ್ಕೆ ಯಾರ್ದು ಸಹಾಯ ತಗೊಳ್ಳಲ್ಲ, ಪ್ರತಿಯೊಂದು ವಿಡಿಯೋನು ನಾನೇ ಮಾಡ್ಕೊಳ್ಳೋದ್ರಿಂದ ಸೊ ನಾನು ಒಬ್ಬಳೇ ಬ್ಯಾಕ್ ಕ್ಯಾಮ್ರಾದಿಂದ ವಿಡಿಯೋ ಮಾಡಿ ಎಡಿಟ್ ಮಾಡ್ಕೋತೀನಿ. ಸೊ ಇದನ್ನು ಅಷ್ಟೇ, ನಾನು ಒಬ್ಬಳೇ ವಿಡಿಯೋ ಮಾಡ್ಕೋತಾ ಇರೋದು. ಯಾವುದೇ ಒಂದು ಹೋಮ್ ಟೂರ್ ಆಗಿರಲಿ, ದಿನಚರಿ ಆಗಿರಲಿ, ನನ್ನ ವಿಡಿಯೋ ನಾನೇ ಮಾಡ್ಕೋತೀನಿ, ಯಾರ ಸಹಾಯನೂ ಇದರಲ್ಲಿರಲ್ಲ. ಸೊ ಮೊದಲನೇದಾಗಿ ನಮ್ಮ ಮನೆ ಆಚೆ ಈ ರೀತಿಯಾಗಿದೆ. ಸೊ ನಾನು ಕೆಲವೊಂದೊಂದು ಗಿಡಗಳೆಲ್ಲ ಹಾಕ್ಕೊಂಡಿದ್ದೀನಿ. ಅಕ್ಕಪಕ್ಕ ಕ್ವಾಟ್ರಸ್ಗಳಲ್ಲಿ ಯಾರೂ ಇಲ್ಲ, ಎಲ್ಲ ರಿಪೇರಿಲಿದೆ. ಇನ್ನು ಒಂದು ಕ್ವಾಟ್ರಸ್ ಮಾತ್ರ ಆಫೀಸು, ಆಫೀಸಲ್ಲಿ ಮಾತ್ರ ಒಂದು ಓಪನ್ ಇದೆ ಅಷ್ಟೇ. ಅದನ್ನು ಬಿಟ್ಟರೆ ಆ ಕಡೆ ಈ ಕಡೆ ಕ್ವಾಟ್ರಸ್ಗಳೆಲ್ಲ ಖಾಲಿನೇ ಇರೋದು. ಮತ್ತು ನಮ್ಮ ಹಿಂದೆಗಡೆ ಕ್ವಾಟ್ರಸ್ಸಲ್ಲಿ ಒಂದು ಎರಡು ಮೂರು ಕ್ವಾಟ್ರಸ್ಸಲ್ಲಿ ಇದ್ದಾರೆ, ಮತ್ತು ಅದ್ರ ಹಿಂದೆಗಡೆ ಇದ್ದಾರೆ, ಜನಗಳಿದ್ದಾರೆ. ಬಟ್ ನಾವಿರೋ ಹತ್ರ ನಮ್ಮ ಮನೆ ಅಕ್ಕಪಕ್ಕ ಇಲ್ಲ ಅಷ್ಟೇ. ಮೊದಲನೇದಾಗಿ ಬಂದು ಅಷ್ಟರಲ್ಲಿ ನನಗೂ ತುಂಬ ಭಯ ಆಗ್ತಾಯಿತ್ತು, ಹೇಗೆ ಹೆಂಗೆ ಇಲ್ಲಿ ಜಾಗ ಅಂತ ಹೇಳಿ. ಆಮೇಲೆ ಆಮೇಲೆ ಹೋಗ್ತಾ ಹೋಗ್ತಾ ಎಲ್ಲ ಅಡ್ಜಸ್ಟ್ ಆಗ್ತಾ ಹೋಯಿತು. ಸೊ ಹೊರಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಫಸ್ಟ್ ಸ್ಟಾರ್ಟಿಂಗಲ್ಲಿ ಏನಾದ್ರೂ ನೋಡಿಬಿಟ್ಟಿದ್ರೆ ಭಯನೇ ಆಗೋಗ್ತಿತ್ತು, ಆ ಥರ ಇತ್ತು ಕ್ವಾಟ್ರಸ್ಸು. ಎಲ್ಲ ಕ್ಲೀನ್ ಮಾಡಿಕೊಂಡು ಈ ರೀತಿಯಾಗಿ ನಾನು ಗಿಡಗಳೆಲ್ಲ ಹಾಕ್ಕೊಂಡಿದ್ದೀನಿ. ಆಚೆನೂ ಅಷ್ಟೇ ಮನಿ ಪ್ಲ್ಯಾಂಟ್ಗಳು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಹಾಕಿದ್ದೆ, ಅವು ಬಳ್ಳಿ ಬರ್ತಾಯಿದೆ. ಮತ್ತು ಈ ಕಡೆ ಬಂದರೆ ನೀರಿಗೆ ಒಂದು ಟ್ಯಾಂಕರ್ದು ಬರುತ್ತಲ್ಲ, ಅದನ್ನು ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲೆಲ್ಲ ತುಳಸಿ ಗಿಡಗಳೆಲ್ಲ ಹಾಕ್ಕೊಂಡಿದ್ದೀನಿ. ಇನ್ನು ಆ ಕಡೆ ಎಲ್ಲ ಮೆಣಸಿನ ಗಿಡ, ಟೊಮೊಟೊ ಗಿಡ ಹಾಕ್ಕೊಂಡಿದ್ದೀನಿ ಅಷ್ಟೇ. ಸ್ವಲ್ಪ ನಾವು ಊರಿಗೆಲ್ಲ ಹೋದಾಗ ಒಂಚೂರು ಗಿಡಗಳೆಲ್ಲ ನೋಡ್ಕೊಳ್ಳೋಕ್ಕೆ ಪ್ರಾಬ್ಲಮ್ ಆಗುತ್ತೆ. ಅದನ್ನು ಬಿಟ್ಟರೆ ನಾವೇನು ಜಾಸ್ತಿ ಊರಿಗೆಲ್ಲ ಹೋಗಲ್ಲ. ಬಟ್ ಇವಾಗ ಊರಲ್ಲಿ ಮನೆ ಕಟ್ಟಿಸ್ತಾ ಇರೋದ್ರಿಂದ ಊರಿಗೆ ಹೋಗಲೇಬೇಕಾಗಿರುತ್ತೆ. ಆವಾಗ ಯಾರಿಗಾದ್ರೂ ಹೇಳ್ಬಿಟ್ಟು ಹೋಗ್ತೀವಿ, ಏನು ಮಾಡೋಂಗಿಲ್ಲ. ಸ್ವಲ್ಪ ಗಿಡಗಳು ಚೆನ್ನಾಗಿರುತ್ತೆ, ಸ್ವಲ್ಪ ಗಿಡಗಳು ಹಾಳಾಗೋಗುತ್ತೆ. ಬಟ್ ಆರ್ಮಿ ಲೈಫ್ ಅಂದರೆ ಹೀಗೆ ಇರುತ್ತೆ. ಇದೊಂದು ಸ್ಟೋರ್ ರೂಮು. ನಾನು ಅದು ಒಳಗಡೆ ಎಲ್ಲ ತೋರಿಸ್ಲಿಕ್ಕೆ ಹೋಗಲ್ಲ, ಯಾಕಂದರೆ ಅಲ್ಲಿ ಏನೆಲ್ಲ ಇಟ್ಬಿಟ್ಟಿದ್ದಾರೆ ಶಿವ ಅವರು, ಸೊ ಅದಕ್ಕೋಸ್ಕರ ಅದನ್ನು ನಾನು ತೋರಿಸ್ಲಿಲ್ಲ. ಸೊ ಅಲ್ಲಿ ಏನೂ ಇಲ್ಲ, ಏನೇನು ಬೇಡದೇ ಇರೋ ವಸ್ತುಗಳನ್ನೆಲ್ಲ ಇಟ್ಕೊಂಡಿದ್ದೀವಿ ಅಷ್ಟೇ. ಇನ್ನು ಒಳಗಡೆ ಬಂದರೆ ನಾನು ನನ್ನ ಬಲಭಾಗದಲ್ಲಿ ಸೋಫಾ ಸೆಟ್ ಹಾಕಿದ್ದೀನಿ. ಇದು ಬೆಂಗಳೂರಲ್ಲೇ ಇತ್ತು, ನೀವು ನೋಡಿರ್ತೀರ. ಇನ್ನು ನನ್ನ ಎಡಭಾಗದಲ್ಲಿ ಬಾಕ್ಸ್ ದಿವಾನ್ ಕಾಟು. ಇದು ನಮ್ಮ ತಂದೆಯವರು ಮಲ್ಕೊತಿದ್ದಂಥ ದಿವಾನ್ ಕಾಟು ಮತ್ತು ಹಾಸಿಗೆ. ಅದನ್ನು ನಾನು ಹಾಗೆ ಸೇಫಾಗಿ ಇಟ್ಕೊಂಡಿದ್ದೀನಿ.
ಸೊ ಇನ್ನು ಈ ಕಡೆ ಬಂದರೆ ಒಂದು ಮಿಷಿನ್ ಇದೆ. ಅದು ಟೇಬಲ್ ಇರಲಿಲ್ಲ. ನಾನು ರೀಸೆಂಟಾಗಿ ಬಿಗ್ ಬಿಲಿಯನ್ ಡೇ ಟೈಮಲ್ಲಿ ಫ್ಲಿಪ್ಕಾರ್ಟಿಂದ ಅದು ಟೇಬಲ್ ತೊಗೊಂಡೆ. ಇನ್ನು ಗೋಡೆಗೆ ಈ ರೀತಿಯಾಗಿ ಫೋಟೋಗಳನ್ನ ಹಾಕಿದ್ದಾರೆ. ಸೊ ಅಷ್ಟೇ ಫೋಟೋಗಳಿದ್ದಿದ್ದು, ಮಧ್ಯದಲ್ಲಿ ಮಾತ್ರ ಸ್ಪೇಸ್ ಖಾಲಿ ಇದೆ. ಮತ್ತು ಟಿ ವಿ ಕ್ಯಾಬಿನೆಟ್ ಇದು ಬೆಂಗಳೂರಲ್ಲೇ ಇತ್ತು. ಸೊ ಇದನ್ನು ಕೆಳಗಡೆ ಇಲ್ಲಿ ಇಟ್ಕೊಂಡಿದ್ದೀನಿ. ಮತ್ತು ಇನ್ನು ಆ ಕಡೆ ಈ ಕಡೆ ನಾನು ಚಿಕ್ಕದು ಕ್ಯಾಬಿನೆಟ್ಗಳನ್ನ ನಾನು ಮೀಶೋದಿಂದ ತರಿಸ್ಕೊಂಡಿದ್ದು, ಸೆವೆನ್ ಹಂಡ್ರೆಡ್ ರುಪೀಸ್ ಏನೋ ಆಯಿತು. ಮತ್ತು ಇನ್ನು ಅದ್ರ ಪಕ್ಕದಲ್ಲೇ ನಾನು ಒಂದು ಚಿಕ್ಕದಾಗಿರೋ ದೇವ್ರ ಮಂಟಪನ ಹಾಕ್ಕೊಂಡಿದ್ದೀನಿ. ಇನ್ನು ಸೈಡಲ್ಲಿ ಎಲ್ಲ ನಮ್ಮಿಬ್ಬರದು ಫೋಟೋಸು ಮತ್ತು ನಾನೇ ಮಾಡಿರುವಂಥ ಜೋಧ್ಪುರದಲ್ಲಿ ಮಾಡಿರುವಂಥ ಕೆಲವೊಂದೊಂದು ಕ್ರಾಫ್ಟ್ಗಳನ್ನ ನಾನು ಗೋಡೆ ಮೇಲೆ ಹಾಕ್ಕೊಂಡಿದ್ದೀನಿ. ಇನ್ನು ಮಧ್ಯದಲ್ಲಿ ಒಂದು ಟೀಪಾಯ್ ಇಟ್ಕೊಂಡಿದ್ದೀನಿ. ಇನ್ನು ದೊಡ್ಡದಾಗಿರೋ ಒಂದು ಬೀರು ಇದೆ. ಸೊ ಅದರಲ್ಲಿ ನಾನು ಪಾತ್ರೆಗಳನ್ನೆಲ್ಲ ತುಂಬಿಟ್ಕೊಂಡಿದ್ದೀನಿ, ದೊಡ್ಡ ದೊಡ್ಡ ಪಾತ್ರೆಗಳನ್ನೆಲ್ಲ ಜೋಡಿಸ್ಕೊಂಡಿದ್ದೀನಿ. ಸೊ ಹಾಲ್ ಬಂದು ಈ ರೀತಿಯಾಗಿದೆ. ಇನ್ನು ವಿಂಡೋ ಅದು ಪರ್ಮನೆಂಟ್ ಕ್ಲೋಸ್ ಮಾಡಿರೋದ್ರಿಂದ ಅದ್ರ ಮೇಲ್ಗಡೆ ನಾನು ಒಂದು ಮೂರು ಟೆಡ್ಡಿ ಇಟ್ಕೊಂಡಿದ್ದೀನಿ. ಆ ಟೆಡ್ಡಿ ಬೇರ್ಗಳು ಯಾವಾಗಲೂ ಅಲ್ಲಿದ್ದೇ ಇರುತ್ತೆ. ಸೊ ಈ ರೀತಿಯಾಗಿದೆ ಹಾಲ್ ಬಂದು, ನೋಡ್ತಾ ಇರ್ಬೋದು. ಸೊ ಇಷ್ಟೇ, ಬಟ್ ತುಂಬ ದೊಡ್ಡದಾಗಿದೆ. ಇನ್ನು ನನ್ನ ಬಲಗಡೆ ಭಾಗ ಬಂದರೆ ಒಂದು ರೂಮು ದೊಡ್ಡದಾಗಿದೆ. ಇದು ಸೇಮ್ ಹಾಲ್ ಥರನೇ ತುಂಬ ವಿಶಾಲವಾಗಿದೆ. ಸೊ ಇಲ್ಲಿ ಮಾಮೂಲಿ ನಾನೊಂದು ಬೆಡ್ ಹಾಕಿದ್ದೀನಿ, ಹಾಗೆ ಒಂದು ಸೊಳ್ಳೆ ಪರ್ದ ಮತ್ತು ಒಂದು ಎರಡು ಬೀರು. ಒಂದು ಬೀರು ಮಾಮೂಲಿ ಇಲ್ಲೇ ಇತ್ತು, ಅವರೇ ಕೊಟ್ಟಿರ್ತಾರೆ. ಇನ್ನೊಂದು ಬೀರು ನಮ್ಮದು, ಅದು ಹಳೆಯ ಬೀರು. ಅದು ಒಂದು ಬಾಡಿಗೆ ಮನೆಗೆ ಹೋಗ್ಬೇಕಾದ್ರೆ ಬಾಗಿಲು ಇಡಿಸ್ಲಿಲ್ಲ ಅಂತ ಹೊಸ ಬೀರನ್ನೇ ಶಿವ ಅವರು ಆ ಥರ ಕೆಳಗಡೆ ಇರುತ್ತಲ್ಲ ಅದನ್ನೆಲ್ಲ ತೆಗ್ದಾಕ್ಬಿಟ್ಟಿದ್ರು. ಸೊ ಹಾಗೆ ಅದನ್ನು ಯಾಕೋ ನನಗೆ ಕೊಡ್ಲಿಕ್ಕೆ ಮನಸ್ಸು ಬರಲಿಲ್ಲ, ಸೊ ಹಾಗೆ ಇಟ್ಕೊಂಡಿದ್ದೀನಿ. ಇನ್ನು ಈ ಕಡೆ ಬಂದರೆ ಡ್ರೆಸ್ಸಿಂಗ್ ಟೇಬಲು ಮತ್ತು ಡ್ರಾಗಳು ಮತ್ತು ಇನ್ನೊಂದು ಹೊಸ ಬೀರು ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲೂ ಒಂದಷ್ಟೇ ದೊಡ್ಡದಾಗಿರುವಂಥ ಒಂದು ಇದನ್ನು ಕೊಟ್ಟಿದ್ದಾರೆ, ವುಡ್ಡಿಂದು ಬೀರು ಕೊಟ್ಟಿದ್ದಾರೆ. ಇದರೊಳಗಡೆ ನಾನು ಟೆಡ್ಡಿ ಬೇರ್ ಆಗಿರ್ಬೋದು, ಪಿಲ್ಲೋ ಕವರುಗಳು ಮತ್ತು ಹಾಸಿಗೆ ಆ ಥರದ್ದೆಲ್ಲ ಇಟ್ಕೊಂಡಿದ್ದೀನಿ. ಮತ್ತು ಇನ್ನಿಲ್ಲಿ ಬ್ಯಾಗ್ ಏನು ಅಂತ ನೋಡ್ಬೋದು. ಬ್ಯಾಗ್ಗಳು ನನಗೆ ಸಡನ್ನಾಗಿ ಸಿಗಲಿ ಅಂದ್ಬಿಟ್ಟು ಇಟ್ಟಿದ್ದೀನಿ. ಮತ್ತು ನಾನು ಆಸ್ಪತ್ರೆಗೆಲ್ಲ ಹೋಗ್ಬೇಕಾದ್ರೆ ತಗೊಂಡು ಹೋಗ್ತೀನಲ್ಲ, ಸೊ ನೆನಪಾಗಲಿ ಅನ್ನೋದಕ್ಕೋಸ್ಕರ ನಾನು ಅಲ್ಲಿ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಎರಡು ಬಾಕ್ಸ್ಗಳಿತ್ತು, ಅದನ್ನು ನಾನು ಈ ಥರ ಸೋಫಾ ಥರ ಮಾಡಿ ಅದ್ರ ಮೇಲೆ ಎರಡು ಟೆಡ್ಡಿ ಬೇರ್ ಇಟ್ಕೊಂಡಿದ್ದೀನಿ. ಸೊ ಇಷ್ಟೇ ಇದು ಹಾಲ್ ಬಂದು. ಇನ್ನು ಮೇಲ್ಗಡೆ ಎಲ್ಲ ಟಿ ವಿದು ಬಾಕ್ಸ್ಗಳೆಲ್ಲ ಇತ್ತು. ಇನ್ನು ಸ್ಟೋರ್ ರೂಮಲ್ಲಿ ಹಾಕೋದ್ರೆಲ್ಲ ಧೂಳಾಗ್ಬಿಡುತ್ತಲ್ಲ ಅಂದ್ಬಿಟ್ಟು ಅದೊಂದನ್ನು ಬೀರು ಮೇಲೆ ಇಟ್ಕೊಂಡಿದ್ದೀನಿ. ರೂಮ್ ಬಂದು ಈ ರೀತಿಯಾಗಿದೆ. ನನಗೆ ತುಂಬ ಎಲ್ಲ ಮಾಡ್ರನ್ನಾಗೆಲ್ಲ ನನಗೆ ಆರ್ಗನೈಸ್ ಮಾಡ್ಕೊಳ್ಳಿಕ್ಕೆ ಬರಲ್ಲ, ಸೊ ಮಾಮೂಲಿಯಾಗಿ ಇಟ್ಕೊಂಡಿದ್ದೀನಿ. ಇನ್ನು ಅದು ಬೆಡ್ ಕವರ್ನ ಸರಿ ಮಾಡೋ ಅಂಥದ್ದು ಎರಡು, ಅದು ಹಿಂದೆ ನಾನು ಬೆಡ್ ಇಟ್ಟಿದ್ದೀನಲ್ಲ ಜರ್ಕಾಡ್ತಿರುತ್ತೆ ಅಂದ್ಬಿಟ್ಟು ಅದ್ರ ಮೇಲ್ಗಡೆ ಅದು ಹಾಗೆ ಇಟ್ಕೊಂಡಿದ್ದೀನಿ ಅಷ್ಟೇ. ಸೊ ಈ ರೀತಿಯಾಗಿದೆ. ಇನ್ನು ಫ್ಯಾನ್ ನೋಡ್ತಾ ಇರ್ಬೋದು, ಅದರಲ್ಲಂತೂ ಏನೂ ಇಲ್ಲವೇ ಇಲ್ಲ. ಅದನ್ನು ರೇ ಚೆನ್ನಾಗಿದೆ ತುಂಬ. ಅದು ನಾಯ್ಸ್ ಫ್ರೀ ಫ್ಯಾನು, ನಂಗೆ ತುಂಬ ಇಷ್ಟ ಅದು ಫ್ಯಾನು. ನಾವು ಬೆಂಗಳೂರಿಗೆ ಬಂದು ಸ್ಟಾರ್ಟಿಂಗಲ್ಲಿ ಅದು ನಾವು ಮೊದಲನೇ ಸಲ ತೊಗೊಂಡಿದ್ದು. ಬಟ್ ಅದು ತೊಗೊಂಡು ಬರ್ಬೇಕಾದ್ರೆ ಬಿದ್ದು ಒಡೆದೋಗಿ ಹಾಳಾಗ್ಬಿಟ್ಟಿದೆ. ನಾನು ಎಷ್ಟೇ ದಾರ ಕಟ್ಟಿದ್ರು ಅದು ಸರಿಯಾಗಿಲ್ಲ. ಸೊ ಅದೊಂದು ಹಾಗೆ ಇಟ್ಕೊಂಡಿದ್ದೀನಿ. ಇನ್ನು ಈ ಕಡೆ ಬಂದರೆ ರೂಮಿಂದ ಒಳಗಡೆನೆ ಸ್ನಾನದ ಮನೆ ಇದೆ. ಸೊ ಅದರೊಳಗಡೆನೆ ನಾನು ವಾಷಿಂಗ್ ಮಿಷಿನ್ ಇಟ್ಕೊಂಡಿದ್ದೀನಿ. ಮತ್ತು ಶಿವವ್ರದ್ದು ಡ್ಯೂಟಿ ಡ್ರೆಸ್ ಎಲ್ಲ ಈ ರೀತಿಯಾಗಿ ನೇತಾಕೊಂಡಿದ್ದಾರೆ ಅಲ್ಲಿ ಹ್ಯಾಂಗರಲ್ಲಿ. ಸೊ ಅದು ಅವ್ರಿಗೆ ದಿನ ಬೇಕಲ್ಲ ಅಂತ. ಸೊ ಅದೇನು ಇದೇನು ಅಷ್ಟೇ ನಾನು ಕ್ಲೀನಾಗಿ ಇಟ್ಕೊಂಡಿಲ್ಲ, ಸ್ವಲ್ಪ ಮೆಸ್ಸಿ ಮೆಸ್ಸಿಯಾಗಿ ಇಟ್ಕೊಂಡಿದ್ದೀನಿ. ನಾನು ವಿಡಿಯೋ ಮಾಡೋಕ್ಕಂತ ಏನು ರೆಡಿ ಮಾಡ್ಕೊಂಡಿಲ್ಲ, ನಾರ್ಮಲಿ ಹೇಗಿರುತ್ತೆ ಹಾಗೆ ನಾನು ವಿಡಿಯೋ ಮಾಡ್ಕೊತಿದ್ದೀನಿ ಅಷ್ಟೇ. ನಂಗೆ ಯಾವಾಗಾದ್ರೂ ಮನ್ಸಿಗೆ ಬರಬೇಕು ನಾನು ಎಲ್ಲ ಪೂರ್ತಿ ಮನೆ ಕ್ಲೀನ್ ಮಾಡ್ಕೋಬೇಕು ಅಂತ, ಆವಾಗ ಮಾಡ್ಕೊತೀನಿ. ಇನ್ನು ಮಾಮೂಲಿ ಅಂತೆಲ್ಲ ಹೀಗೆ ಇರುತ್ತೆ ಅಷ್ಟೇ. ಸೊ ಇನ್ನು ರೂಮಿಂದ ಆಚೆ ಬಂದರೆ ಎದುರುಗಡೆನೆ ಒಂದು ಅಡುಗೆ ಮನೆ ಇದೆ. ಸೊ ಅಡುಗೆ ಮನೇಲೂ ಅಷ್ಟೇ ಇಷ್ಟು ದೊಡ್ಡ ದೊಡ್ಡದಾಗಿರೋ ಬಾಗಿಲುಗಳು ಎಲ್ಲ ಒಂಬತ್ತಡಿ ಬಾಗಿಲು ಇರೋದಿಲ್ಲಿ ಡೋರ್ಗಳೆಲ್ಲ. ಸೊ ಅಡುಗೆ ಮನೆ ಈ ರೀತಿಯಾಗಿದೆ. ನಾನು ಕೆಳಗಡೆ ಎಲ್ಲ ಪಾತ್ರೆಗಳು ಮತ್ತು ಬಾಕ್ಸ್ಗಳು ಇಟ್ಕೊಂಡಿದ್ದೀನಿ. ಸಖತ್ತು ಧೂಳು ಬರುತ್ತೆ, ಯಾಕಂದರೆ ಮೇಲ್ಗಡೆ ತಗಡು ಮನೆ ಇರೋದು, ನಾನು ತುಂಬ ವಿಡಿಯೋದಲ್ಲಿ ಹೇಳಿದ್ದೀನಿ. ಸೊ ಅದಕ್ಕೋಸ್ಕರ ನಾನು ಈ ಥರ ಬಟ್ಟೆಗಳನ್ನ ಮುಚ್ಚಿಟ್ಕೊತೀನಿ ಪಾತ್ರೆನೇ, ಅವಾಗೆಲ್ಲ ಧೂಳು ಬರುತ್ತೆ ಅಂತ. ಮತ್ತು ಏರ್ ಫ್ರೈನರ್ ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಈ ರೀತಿಯಾಗಿ ಅವ್ರು ಮೇಲ್ಗಡೆ ಹಾಕಿದ್ರೂ ಕೂಡ ಸಂದಿಲೆಲ್ಲ ಧೂಳು ಬರುತ್ತೆ, ಮಣ್ಣು ಬೀಳುತ್ತೆ. ಮೇಲ್ಗಡೆ ನವಿಲುಗಳೆಲ್ಲ ಹೋಗಿ ಇದು ಮಾಡ್ತಾ ಇರುತ್ತೆ, ಓಡಾಡ್ತಾ ಇರುತ್ತಲ್ಲ, ಸೊ ಹಾಗಾಗಿ ಮಣ್ಣು ಬೀಳುತ್ತೆ ಅಂತ ಈ ಥರ ಬಟ್ಟೆಗಳು ಕವರ್ ಮಾಡ್ಕೊಂಡಿದ್ದೀನಿ. ಇನ್ನು ಟೀ ಪೌಡ್ರು, ಕಾಫಿ ಪೌಡ್ರದ್ದೆಲ್ಲ ಬಾಕ್ಸ್ಗಳೆಲ್ಲ ಜೋಡಿಸ್ಕೊಂಡಿದ್ದೀನಿ. ಇನ್ನು ಈ ಕಡೆ ಬಂದರೆ ಗ್ಲಾಸ್ಗಳು ಮತ್ತು ಹಾಟ್ ಬಾಕ್ಸ್ ಇಟ್ಕೊಂಡಿದ್ದೀನಿ. ಇನ್ನು ಇಲ್ಲೆಲ್ಲ ರೇಷನ್ನಿಂದೆಲ್ಲ ಜೋಡಿಸ್ಕೊಂಡಿದ್ದೀನಿ. ಸೊ ನೋಡ್ತಾ ಇರ್ಬೋದು ಎಲ್ಲದರನೂ ಒಂದೊಂದು ಚಿಕ್ಕ ಚಿಕ್ಕದು ಬಟ್ಟೆ ಹಾಕ್ಬಿಟ್ಟಿದ್ದೀನಿ. ಅಷ್ಟು ಧೂಳು ಬರುತ್ತೆ. ನಾನು ಪ್ರತಿಯೊಂದು ಪಾತ್ರೆನೂ ಈ ರೀತಿಯಾಗಿ ಜೋಡಿಸ್ಕೊಂಡಿದ್ದೀನಿ. ಬಟ್ ಎಲ್ಲ ಪಾತ್ರೆನೂ ಯೂಸ್ ಮಾಡಬೇಕಾದ್ರೆ ನಾನು ತೊಳೆದೇ ಯೂಸ್ ಮಾಡೋದು, ಧೂಳು ಬಿದ್ದಿರುತ್ತೆ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಪಾತ್ರೆನೂ ತೊಳೆದು ಯೂಸ್ ಮಾಡಬೇಕಾದ್ರೆ ಯೂಸ್ ಮಾಡ್ತೀನಿ. ಸೊ ಅಡುಗೆ ಮನೆ ಬಂದು ಈ ರೀತಿಯಾಗಿದೆ. ಕಿಚನ್ ಆರ್ಗನೈಸ್ ಮಾಡ್ಕೊಳ್ಳಿಕ್ಕೆ ನನಗೆ ಇದೇ ಥರ ಬಂದಿರೋದು. ಸೊ ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಸೊ ನಂಗೆ ಅಷ್ಟಾಗೆಲ್ಲ ಐಡಿಯಾ ಬರೋಲ್ಲ, ನಂಗೆ ಯಾವ ಥರ ಐಡಿಯಾ ಬರುತ್ತೆ ಆ ಥರ ಮಾಡ್ಕೋತೀನಿ ಅಷ್ಟೇ. ಸೊ ಇನ್ನು ಆಚೆ ಒಂದು ಡೋರ್ ಇದೆ. ಇಲ್ಲಿ ನೀರಿಂದು ಒಂದು ಕ್ಯಾನ್ ಇಟ್ಕೊಂಡಿದ್ದೀನಿ, ಇನ್ನೆರಡು ಡಸ್ಟ್ಬಿನ್ ಇಟ್ಕೊಂಡಿದ್ದೀನಿ. ಕುತ್ಕೊಂಡು ತೊಳೆಯೋಂಥ ಪಾತ್ರೆಗಳನ್ನೆಲ್ಲ ಕೆಳಗೆ ತೊಳ್ಕೊತೀನಿ, ನಿಂತ್ಕೊಂಡು ತೊಳೆಯೋದೆಲ್ಲ ಸಿಂಕ್ ಒಳಗಡೆ ತೊಳಿತೀನಿ. ದೊಡ್ಡ ದೊಡ್ಡದೆಲ್ಲ ಸಿಂಕಲ್ಲಿ ತೊಳೆಯೋಕ್ಕಾಗಲ್ಲ, ನಲ್ಲಿ ಕೆಳಗಡೆ ಇರೋದ್ರಿಂದ. ಸೊ ಅದಕ್ಕೋಸ್ಕರ ಕೆಳಗೆ ತೊಳಿತೀನಿ. ಇನ್ನು ಇದೆಲ್ಲ ಪೇಂಟ್ ನೋಡ್ತಾ ಇರ್ಬೋದು, ಮೊದಲಿದ್ರಲ್ಲ ಅವರು ಆ ಥರ ಮಾಡಿರೋದು, ಅದು ಎಷ್ಟೇ ಉಜ್ಜಿದ್ರೂ ಹೋಗಲ್ಲ. ಸೊ ಹಾಗಾಗಿ ಹಾಗೆ ಬಿಟ್ಬಿಟ್ಟಿದ್ದೀವಿ ಅಷ್ಟೇ. ಧೂಳಾದರೆ ಮಾತ್ರ ಒರೆಸ್ಕೊತೀನಿ. ಇನ್ನು ಆಚೆ ಬಂದರೆ ಇನ್ನು ಈ ರೀತಿಯಾಗಿದೆ. ಹಿಂದೆ ಇದು ಮನೆ ಹಿಂದೆ ಅಲ್ಲಿ ನೋಡ್ತಾ ಇದ್ದೀರಲ್ಲ, ಆ ಕ್ವಾರ್ಟರ್ಸ್ಗಳಲ್ಲೆಲ್ಲ ಇದ್ದಾರೆ. ಸೊ ಈ ಕಡೆ ಎಲ್ಲ ಯಾರೂ ಇಲ್ಲ. ನಮ್ಮ ಮನೆ ಹಿಂದೆಗಡೆ ಈಚೆ ಈ ಥರ ಇದೆ. ಒಂದು ತೊಟ್ಟಿ ಇದೆ ಚಿಕ್ಕದು, ಅದನ್ನು ತೊಳೆದಿಟ್ಕೊತೀನಿ. ನಾವು ಬಾತ್ರೂಮ್ಗೆ ಸಾರಿ ಟಾಯ್ಲೆಟ್ಗೆಲ್ಲ ಹೋಗಿ ಬರ್ತೀವಲ್ಲ, ಆವಾಗ ಕೈ ಕಾಲೆಲ್ಲ ತೊಳ್ಕೊಳ್ಳಿಕ್ಕೆ ಅಂದ್ಬಿಟ್ಟು ಟಾಯ್ಲೆಟೆಲ್ಲ ಬಂದು ಆಚೆನೇ ಇರೋದು.
ಇನ್ನು ಆಚೆನೂ ಕೂಡ ಒಂದು ಗೇಟ್ ಇದೆ, ಅದಕ್ಕೆ ಗ್ರೀನ್ ಕ್ಲಾತ್ ಹಾಕಿ ಎಲ್ಲ ರೆಡಿ ಮಾಡಿದ್ದೀನಿ. ನಾಯಿಗಳ ಕಾಟ ಇಲ್ಲಿ, ಅದಕ್ಕೋಸ್ಕರ ನೋಡಿ ಆ ಕ್ವಾರ್ಟರ್ಸ್ಗಳಲ್ಲೆಲ್ಲ ಜನ ಇದ್ದಾರೆ, ಏನು ಭಯ ಇಲ್ಲ. ಇನ್ನು ಈ ಕಡೆನೂ ಬಂದರು ಒಬ್ಬರು ಇದ್ದಾರೆ ಆ ಕಡೆನೂ ಕೂಡ. ಸೊ ಅದು ಲಾಸ್ಟು. ಮತ್ತು ಅದ್ರ ಮುಂದೆನೂ ಕೂಡ ಇದ್ದಾರೆ ಜನಗಳೆಲ್ಲ ವಾಸವಾಗಿದ್ದಾರೆ. ಸೊ ಇಲ್ಲಿ ಬಂದರೆ ಅದು ಪಕ್ಕದ ಆಫೀಸು, ಇದು ನಮ್ಮದು ಕ್ವಾರ್ಟರ್ಸು. ಸೊ ನಮ್ಮದು ಈ ರೀತಿಯಾಗಿದೆ. ತುಂಬ ಹಳೇ ಮನೆ ಇದು ಅಂತಲೇ ಹೇಳ್ಬೋದು, ಹಳೇ ಕ್ವಾರ್ಟರ್ಸ್ ಇದು. ಸೊ ಬ್ರಿಟಿಷರು ಇದ್ರಲ್ಲ ಆ ಟೈಮಲ್ಲಿ ಏನೋ ಕಟ್ಸಿರೋದು ಅಂತ ಹೇಳ್ತಾರೆ, ನಂಗೆ ಅಷ್ಟು ಸರಿಯಾಗಿ ಗೊತ್ತಿಲ್ಲ. ಇದು ವಿಲ್ಲಾ ಅಂತ ಹೇಳ್ತಾರೆ, ಅಷ್ಟು ದೊಡ್ಡದಾಗಿದೆ ಇದು ಮಾತ್ರ. ಬಟ್ ನೀಟಾಗಿ ಮೇಂಟೆನೆನ್ಸ್ ಇಲ್ಲ ಇದು. ಈ ಕಡೆ ಚೆನ್ನಾಗಿ ರೆಡಿನೂ ಇಲ್ಲ, ಈ ಕಡೆ ಹಾಳಾಗೂ ಇಲ್ಲ, ಆ ಥರ ಒಂದು ಮೀಡಿಯಮ್ ಆಗಿರೋ ಥರದ್ದು. ಸೊ ನಮಗೇನಂತಂದರೆ ನಮ್ಮ ಮನೆ ಐಟಮ್ ಎಲ್ಲ ಇಡಿಸುತ್ತೆ, ಸಿಂಗಲಾಗಿ ಪೀಸ್ಫುಲ್ಲಾಗಿದೆ ಅಂತ ಹೇಳ್ಬಿಟ್ಟು ನಾವು ಇದನ್ನು ತೊಗೊಂಡ್ವಿ ಅಷ್ಟೇ. ಇಲ್ಲ ಅಂದಿದ್ರೆ ನಾವು ಯೂನಿಟ್ ಒಳಗಡೆನೆ ಕ್ವಾರ್ಟರ್ಸ್ ಎಲ್ಲ ಕೊಡ್ತಾರಲ್ಲ ಅಲ್ಲೇ ತೊಗೊಬೋದಿತ್ತು. ಬಟ್ ನಮ್ಮನೆ ಐಟಮ್ ಎಲ್ಲ ಅಲ್ಲಿ ಇಡ್ಸಲ್ಲ, ಸೊ ಅದಕ್ಕೋಸ್ಕರ ನಾವು ಇಲ್ಲಿ ತೊಗೊಂಡ್ವಿ. ಸೊ ಇನ್ನು ಈ ಕಡೆ ಎಲ್ಲ ಕರಿಬೇವಿನ ಗಿಡ ಆದ್ರೀಚೆಗೆ ಅದೇ ಉಟ್ಕೊಂಡ್ಬಿಟ್ಟಿದ್ದಾವೆ. ಇನ್ನು ಈ ಕಡೆ ರೂಮ್ ಒಂದು ಖಾಲಿ ಇದೆ, ಅಲ್ಲೂ ವೇಸ್ಟ್ ಏನಾದ್ರು ಬೇಡದಿರೋದೆಲ್ಲ ಇಟ್ಕೊಂಡಿದ್ದೀವಿ. ಇನ್ನು ನೀರಿಗೆಲ್ಲ ಡೈರೆಕ್ಟ್ ಪೈಪ್ ಕಲೆಕ್ಷನ್ನು ಕೊಟ್ಕೊಂಡಿದ್ದೀವಿ. ಇಲ್ಲೂ ಒಂದು ನೀರಿಂದು ನಲ್ಲಿ ಇದೆ. ಇದನ್ನು ನಾನು ಹೂವಿನ ಗಿಡಗಳಿಗೆಲ್ಲ ಹಾಕಲಿಕ್ಕೆ ನೀರು ಬರುವಾಗ ಮಾತ್ರ, ಬೆಳಗ್ಗೆ ಏಳು ಗಂಟೆಗೆಲ್ಲ ನೀರು ಬಿಡ್ತಾರೆ ಒಂದು ಅರ್ಧ ಗಂಟೆ, ಆವಾಗ ಹೂವಿನ ಗಿಡಗಳಿಗೆ ಹಾಕೋಕ್ಕೆ ಯೂಸ್ ಮಾಡ್ಕೋತೀನಿ. ಸೊ ಒಳಗಡೆ ನಲ್ಲಿ ಇದ್ದಿದ್ರೆ ಅದನ್ನು ಬಳಸಲಿಕ್ಕೆ ಯೂಸ್ ಮಾಡ್ಬೋದಿತ್ತು, ಬಟ್ ಒಳಗಡೆ ಇಲ್ಲ, ಆಚೆಯಿಂದ ಹಿಡ್ದು ಇಟ್ಕೊಬೇಕು. ಸೊ ಫಿಲ್ಟ್ರ್ ನೀರನ್ನೇ ತೊಗೊಂಡು ಬರ್ತಾರಲ್ಲ, ಹಾಗಾಗಿ ನಾನು ಬಳಸೋಕ್ಕೆಲ್ಲ ಅದನ್ನೇ ಯೂಸ್ ಮಾಡ್ಕೋತೀನಿ. ಇಷ್ಟೇ ನೋಡಿ ನಮ್ಮ ಮನೆ ಬಂದು. ಹಾಲ್ ನೋಡಿದ್ರೆ ಈ ರೀತಿ, ಅಡುಗೆ ಮನೆ ನೋಡಿದ್ರೆ ಆ ರೀತಿ, ಎಲ್ಲ ಒಂದೊಂದು ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಬಟ್ ತುಂಬ ದೊಡ್ಡದಾಗಿದೆ. ನಾವಿರೋ ಜಾಗ ತುಂಬ ಪೀಸ್ಫುಲ್ಲಾಗಿದೆ, ಯಾವ ತೊಂದರೆನೂ ಇಲ್ಲ, ಏನೂ ಇಲ್ಲ. ಯಾವಾಗೆಲ್ಲ ಪೊಲೀಸ್ ಇರ್ತಾರೆ. ಸೊ ಅದಕ್ಕೋಸ್ಕರ ಈ ಕ್ವಾರ್ಟರ್ಸ್ ತೊಗೊಂಡ್ವಿ. ಕ್ವಾರ್ಟರ್ಸ್ದು ವಿಡಿಯೋ ಎಲ್ಲ ಕಂಪ್ಲೀಟ್ ಮಾಡಿಕೊಂಡು ಹಾಗೆ ಫ್ರೆಶಪ್ ಎಲ್ಲ ಆಗಿ ಮತ್ತು ಗುರುವಾರ ಇತ್ತು. ಸೊ ಸಂಜೆ ನಾನು ಇವತ್ತು ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಸೊ ಇವತ್ತು ಪೂರ್ತಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಪಾತ್ರೆ ಎಲ್ಲ ತೊಳೆದು ನಮ್ಮ ರಾಯರ ಪೂಜೆನೂ ಕೂಡ ಮಾಡಿ ಮುಗಿಸ್ದೆ. ಸೊ ಇವತ್ತಿನ ವಿಡಿಯೋ ಹೇಗಿತ್ತು ಕಮೆಂಟ್ ಮಾಡಿ. ಮತ್ತು ಮುಂದಿನ ಒಂದು ದಿನಚರಿ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ಎಲ್ಲರೂ ಕೇಳ್ತಾಯಿದ್ರಿ ಹೋಮ್ ಟೂರ್ ಮಾಡಿ ಮಾಡಿ ಅಂತ ಹೇಳ್ಬಿಟ್ಟು, ಸೊ ಹಾಗಾಗಿ ನಾನು ಕ್ವಾರ್ಟರ್ಸ್ ವಿಡಿಯೋ ಮಾಡಿದೆ. ಹೇಗಿತ್ತು ನಮ್ಮ ಕ್ವಾರ್ಟರ್ಸು, ಹೇಗೆಲ್ಲ ಜೋಡಿಸ್ಕೊಂಡಿದ್ದೀನಿ ಮನೆ ವಸ್ತುಗಳನ್ನ, ಏನಾದರೂ ಮಿಸ್ಟೇಕ್ ಇದೆಯಾ ಎಲ್ಲದನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ಅಲ್ಲಿವರೆಗೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಎಂಡ್ವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರೋ ಎಲ್ಲರಿಗೂ thank you so much. Love you all. Take care.